ಮರ್ಸಿಡೀಸ್ ಬೆಂಜ್ ಇವಿ ಕ್ಷೇತ್ರದಲ್ಲೂ ಇ ಕ್ಯೂ ಎಸ್ ಮತ್ತು ಇ ಕ್ಯೂ ಇ ಶ್ರೇಣಿಯ ಕಾರುಗಳ ಮೂಲಕ ಲಕ್ಸುರಿ ಮಾರ್ಕೆಟ್ನ ಇವಿ ಲೀಡರ್ ಆಗಿದ್ದಾರೆ. ಮರ್ಸಿಡೀಸ್ ಇವಿಯಲ್ಲಿ ಬಂದ ಕೆಲವು ಕಾರುಗಳೆಂದರೆ Mercedes Maybach E Q S S U V, E Q V G class electric, E Q B, E Q A, E Q E S U V, E Q E sedan, E Q S S U V ಇವೆಲ್ಲ ಇವಿ ಕಾರುಗಳು. ಮರ್ಸಿಡೀಸ್ ಬೆಂಜ್ ಕೇವಲ ಕಾರು ಕಂಪನಿಯಲ್ಲ, ಕಾರುಗಳ ಪಿತಾಮಹ ಅಂತಲೇ ಹೇಳಬಹುದು. ಮರ್ಸಿಡೀಸ್ ಬೆಂಜ್ ಅಂದರೆ ಇನೋವೇಷನ್, ಲಕ್ಸುರಿ ಮತ್ತು ಗೌರವದ ಸಂಕೇತವಾಗಿದೆ. ಅವರು ತಮ್ಮ ಕಂಪನಿಯ ಧ್ಯೇಯವಾಕ್ಯವಾದ ಉತ್ತಮ ಅಥವಾ ಏನೂ ಇಲ್ಲ ಇದಕ್ಕೆ ನಿಷ್ಠರಾಗಿ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಅವರು ಗುಣಮಟ್ಟದಲ್ಲಿ ಎಂದೂ ರಾಜಿ ಮಾಡಿಕೊಳ್ಳಲು ಬಯಸುವುದಿಲ್ಲ. ಅವರ Mercedes A M G Petronas F one ತಂಡವು ಅನೇಕ ಚಾಂಪಿಯನ್ಶಿಪ್ಗಳನ್ನು ಗೆದ್ದು ಇತಿಹಾಸ ಸೃಷ್ಟಿಸಿದ್ದಾರೆ. ಮರ್ಸಿಡೀಸ್ ಬೆಂಜ್ನ ಪಯಣ ಹೀಗೆ ಮುಂದುವರಿಯುತ್ತೆ ಅಂತ ಹೇಳ್ತಾ, ನಿಮ್ಮ ಫೇವ್ರೇಟ್ ಕಾರ್ ಯಾವುದು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೇನೆ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.